ಈಗ ತಾನೇ ಲವ್ ಸ್ಟಾರ್ಟ್ ಆಗಿದೆ, ಅದೇನೂ ಹೇಳ್ಕೊಂಡಿಲ್ಲ.
ಹಾ, ನಿಮಗ ಅವ್ರಿಗ?
ಅವ್ರಿಗೆ ಸ್ಟಾರ್ಟ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಸ್ಟಾರ್ಟ್ ಆಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾ
ಸೊ ಆ ಪ್ರೊಸೆಸಲ್ಲಿದೆ. ಬಟ್ ಈ ವೆಡ್ಡಿಂಗ್ ಇದರಲ್ಲಿ ನನ್ನ ಹತ್ರ ಜಾಸ್ತಿ ಮಾತಾಡ್ತಿಲ್ಲ, ರಾಹುಲ್ ಜೊತೆ ಮಾತಾಡ್ತಿದ್ದಾರೆ.
ಹಾ, ಯಾಕೆ ಅಂತ? ಹಾ,
ಏನೋ ಗೊತ್ತಿಲ್ಲ, ಅವರು ಅದು ಸ್ವಲ್ಪ ನನಗೆ ಉರ್ಸೋ ಥರ ಮಾಡ್ತಿದ್ದಾರೇನೋ. ಮನೆಯಿಂದ ಆಚೆ ಬಂದಿರೋದ್ರಿಂದ ಈ ಥರದ್ದೆಲ್ಲ ಅವಕಾಶ ಸಿಗ್ತಿದೆ. ಸೊ I'm actually enjoying, ಅಂದರೆ ಮಿಸ್ ಮಾಡ್ಕೋತಿಲ್ಲ ಮನೆಯವ್ರನ್ನ. ನೋಡ್ತೀರಿ, ನೋಡ್ತಾನೇ ಇರಿ, ನೋಡ್ತಾನೇ ಇರಿ ಅಂತರಪಟ್ಟಣ.
ಹಲೋ ಸುಶಾಂತ್, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್. ಇವಾಗ ವೆಡ್ಡಿಂಗ್ ಪ್ಲಾನರ್ ಆಗಿ ಆರಾಧನಾ ಅವ್ರ ಜೊತೆ ಫುಲ್ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ. ಏನ್ ಕತೆ, ಹೇಗೆ ನಡೀತಾ ಇದೆ ವೆಡ್ಡಿಂಗ್ ಪ್ಲಾನ್ಸು?
ಖುಷಿ ಆಗ್ತಿದೆ. ನಾನು ಯೂಶ್ವಲಿ ವೆಡ್ಡಿಂಗ್ ಅಟೆಂಡ್ ಮಾಡೋದೇ ಕಡಿಮೆ, ಅಂಥದ್ರಲ್ಲಿ ಇವಾಗ ನಾವೇ ಈವೆಂಟ್ ಮಾಡ್ತಿದ್ದೀವಿ.
ಹಾಂ ಹಾಂ
ಸೊ ಒಂಥರ ಖುಷಿ ಇದೆ, ಮತ್ತು ಎಲ್ಲ ಹೊಸ ಅನುಭವ.
ಹಾಂ
So it's nice enjoying.
Okay, ಮನೆಯಿಂದ ಆಚೆ ಬಂದು ಹೇಗೆ ಅನಿಸ್ತಾ ಇದೆ ಸುಶಾಂತ್?
ಅಂದರೆ ತುಂಬ ಲೇಟಾಗಿ ಬಂದೆ ಮನೆಯಿಂದ ಆಚೆ ಅಂತ ಫೀಲಿಂಗ್ ಬರ್ತಿದೆ.
ಹ್ಮ್.
ಮುಂಚೆನೇ ಬಂದಿದ್ರೆ ಇನ್ನೂ ಬೇಜಾರು ನೋಡ್ಬೋದಾಗಿತ್ತು ಅಂತ.
ಓ, ಬೇಗ ಆರಾಧನಾ ಸಿಕ್ಬಿಡ್ತಾ ಇದ್ರು ಅಂತನಾ?
ಬಟ್ ಸ್ಟಿಲ್ ಓಕೆ, ಎಂಜಾಯಿಂಗ್. ಹಾಂ ಹೌದು,
ಓಕೆ, ಸೊ ಎಷ್ಟು ಖುಷಿ ಆಗತ್ತೆ ಆರಾಧನಾ ಜೊತೆ ಪ್ರತಿದಿನ ಅವ್ರನ್ನ ನೋಡ್ಕೊಂಡು ಅವ್ರ ಜೊತೆ ಕೆಲಸ ಮಾಡೋದು?
ತುಂಬಾ ಖುಷಿ ಆಗುತ್ತೆ.
ಹ್ಮ್.
ಬಟ್ ಈಗ ತಾನೇ ಲವ್ ಸ್ಟಾರ್ಟ್ ಆಗಿದೆ, ಅದೇನೂ ಹೇಳ್ಕೊಂಡಿಲ್ಲ.
ಹಾ, ನಿಮಗ ಅವ್ರಿಗ ಹೇ ಯಾರಿಗೆ?
ಸ್ಟಾರ್ಟ್ ಆಗಿದೆ ಇಬ್ರಿಗೂ.
ಓಕೆ. ಹಾಂ ಹಾಂ ಹಾಂ
ಅವ್ರಿಗೆ ಸ್ಟಾರ್ಟ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಸ್ಟಾರ್ಟ್ ಆಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾಂ ಹಾಂ.
ಸೊ ಆ ಪ್ರೊಸೆಸಲ್ಲಿದೆ. ಸೊ ಖುಷಿ ಇದೆ. ಈಗ ನಾವು ಇಷ್ಟಪಡ್ತಿರೋರ ಜೊತೆ ನಾವು ಕೆಲಸ ಮಾಡ್ತೀವಿ ಅಂದರೆ ಡೆಫಿನೆಟ್ಲಿ ಖುಷಿ ಇರುತ್ತಲ್ಲ.
ಓಕೆ, ನೆಕ್ಸ್ಟ್.
ಸೊ ಆ ಖುಷಿ, ಆ ಫೀಲಿಂಗ್.
ಹ್ಮ್. ಓಕೆ, ಕಷ್ಟ ಅನ್ಸುತ್ತಾ? ಅಂದ್ರೆ
ಇಷ್ಟಪಡೋಕೆ ಕಷ್ಟ ಯಾಕೆ ಆಗಬೇಕು?
ಅಪ್ಪ ಬೇರೆ ನಿಮಗೆ ಸವಾಲ್ ಹಾಕಿದ್ದಾರೆ, ಬೇಗ ದುಡ್ಕೊಂಡು ಬರಬೇಕು ಅಂತ.
ಓ ಹಂಗಾ?
ಮನೆಗೆ ಹೋಗೋ ಪ್ಲಾನ್ಸ್ ಇದೆಯಾ, ಆರಾಧನಾ ಜೊತೆನೆ ಸೆಟಲ್?
ಇಲ್ಲ, ಮನೆಗೆ ಹೋಗೋ ಪ್ಲ್ಯಾನ್ ಇದೆ, ಮನೆಗೆ ಹೋಗಿ ಅವ್ರ ಜೊತೆ ಸೆಟ್ಲ್ ಆಗೋ ಪ್ಲ್ಯಾನ್ ಇದೆ.
ಓಕೆ ಓಕೆ.
ಹ್ಞೂ
ಸೊ ಇವಾಗ ವೆಡ್ಡಿಂಗ್ ಪ್ಲಾನ್ ಯಾವ ರೀತಿ ನಡೀತಾ ಇದೆ, ಎಲ್ಲಿ ತನಕ ಬಂತು?
ಚೆನ್ನಾಗಿ ನಡೀತಿದೆ. ಈಗ ತಾನೇ ಗಂಡು ಬಂದಿದ್ದಾರೆ, ಗಂಡು ಹೆಣ್ಣು.
ಹ್ಮ್
ಸೊ ಈಗ ಮೆಹಂದಿ ಏನೋ ಮಾಡ್ತಿದ್ದಾರೆ, ಈಗ ನೆಕ್ಸ್ಟ್ ಏನೋ ಸಂಗೀತ ಏನೋ ಇರ್ಬೋದು, ಅದಾದಮೇಲೆ ಮೇನ್ ಇವೆಂಟು.
ಹ್ಮ್ ಹ್ಮ್ ಹ್ಮ್.
ಸೊ ಎಲ್ಲ ಆರಾಧನಾ ಪ್ರಕಾರ ಹೋಗ್ತಿದೆ. ಸೊ ನಾವು ಫಾಲೋ ಮಾಡ್ತಿದ್ದೀವಿ ಅಷ್ಟೇ.
ಓಕೆ, ಆರಾಧನಾ ಚೆನ್ನಾಗಿ ಮಾತಾಡ್ಸ್ತಾರಾ ಏನು, ಹೇಗೆ ಹೇಗೆ ಹೇಳ್ಕೊಡ್ತಾರೆ ನಿಮಗೆಲ್ಲ?
ಬಟ್ ಈ ವೆಡ್ಡಿಂಗ್ ಇದರಲ್ಲಿ ನನ್ನ ಹತ್ರ ಜಾಸ್ತಿ ಮಾತಾಡ್ತಿಲ್ಲ, ರಾಹುಲ್ ಜೊತೆ ಮಾತಾಡ್ತಿದ್ದಾರೆ.
ಹಾ, ಯಾಕೆ ಅಂತ? ಹಾ.
ಏನೋ ಗೊತ್ತಿಲ್ಲ, ಅವರು ಅದು ಸ್ವಲ್ಪ ನನಗೆ ಉರ್ಸೋ ಥರ ಮಾಡ್ತಿದ್ದಾರೇನೋ.
ಹ್ಮ್.
ಅದು ಬಿಟ್ಟರೆ ಓಕೆ.
ಓಕೆ, ಸೊ ಶೂಟಿಂಗ್ ಟೈಮಲ್ಲಿ ಹೇಗಿರ್ತಾರೆ ನಿಮ್ಮ ಜೊತೆ ಆರಾಧನಾ
ಆರಾಧನಾ ಆಗಿನಾ ತನ್ವಿ ಆಗಿನಾ?
ತನ್ವಿಯಾಗಿ?
ತನ್ವಿ ಆಗಿ ಅಂದರೆ ಒಳ್ಳೆ ಹುಡುಗಿ,
ಹಾ.
ತುಂಬ ಇನ್ನೋಸೆಂಟ್.
ಓಕೆ ಓಕೆ, ನೆಕ್ಸ್ಟು ಇವಾಗ ಯಾವಾಗ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ಸ್ ಇದೆ ಆರಾಧನಾನ?
ಹ್ಞೂ ಫಸ್ಟ್ ಒಂದು ಲಕ್ಷ ದುಡಿಯೋದು, ಅದಾದಮೇಲೆ
ಹಾ, ಏನ್ ಮಾಡ್ತೀರಾ ಒಂದ್ ಲಕ್ಷದಲ್ಲಿ?
ಒಂದು ಲಕ್ಷ ತೊಗೊಂಡೋಗಿ ನಾನು ಅಪ್ಪಂಗೆ ಕೊಡ್ತೀನಿ, ಅದನ್ನೇ ಅಲ್ವಾ?
ಹಾ ಹಾ
ಈಗ ನಿಮ್ಮ ಹೆಸರು ಬಳಸದೆ ಒಂದು ಲಕ್ಷ ದುಡ್ದೀನಿ ಅನ್ನೋದು ತೋರಿಸ್ತೀನಿ, ಆಮೇಲೆ ಹೋಗಿ ಕೊಡ್ತೀನಿ.
ಹಾ ಹಾ.
ಅದಾದಮೇಲೆ ಯೋಚನೆ ಮಾಡಬೇಕು.
ಓಕೆ, ಒಂದು ಹುಡುಗಿಗೂ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಇವಾಗ ವೆಡ್ಡಿಂಗ್ ಪ್ಲಾನ್ಸು ಮಾಡ್ಕೊಂಡು ಮನೆಯಿಂದನೂ ಆಚೆ ಬಂದು ಈ ಒಂದು ಮಿಕ್ಸ್ಡ್ ಫೀಲಿಂಗ್ ಹೇಗೆ ಅನಿಸ್ತಾ ಇದೆ?
ಎಲ್ಲ ಹೊಸ ಅನುಭವ, ಈ ಥರದ್ದೆಲ್ಲ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಮುಂಚೆ.
ಹ್ಮ್
ಸೊ ಮನೆಯಿಂದ ಆಚೆ ಬಂದಿರೋದ್ರಿಂದ ಈ ಥರದ್ದೆಲ್ಲ ಅವಕಾಶ ಸಿಗ್ತಿದೆ. ಸೊ I'm actually enjoying, ಅಂದರೆ ಮಿಸ್ ಮಾಡ್ಕೋತಿಲ್ಲ ಮನೆಯವ್ರನ್ನ.
ಆರಾಧನನ ಅರೇಂಜ್ ಮ್ಯಾರೇಜ್ ಆಗಿ ಮನೆ ಕರ್ಕೊಂಡು ಹೋಗ್ತೀರಿ ಅನ್ನೋ ನಂಬಿಕೆ ಇದೆಯಾ?
ಹ್ಞೂ
ಓಕೆ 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 ಆರಾಧನಾ ಏನಾದರೂ ಮಾತಾಡಿದಾರ ನಿಮ್ಮ ಬಗ್ಗೆ, ನಿಮ್ಮ ಜೊತೆ ಇದ್ರ ಬಗ್ಗೆ?
ಇದೆ. ಇಲ್ಲ, ಇನ್ನೂ ಏನೂ ಮಾತಾಡಿಲ್ಲ.
ನೀವೇನಾದರೂ ಟ್ರೈ ಮಾಡ್ತಾ ಇದ್ದೀರಾ?
ನಾನು ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಇನ್ನೂ ಅಂಥ ಸನ್ನಿವೇಶ ಬಂದಿಲ್ಲ, ಇನ್ನೂ ಕೂರಿಸಿಲ್ಲ ಅಂಥ ಸನ್ನಿವೇಶ.
ಹಾಂ ಹಾಂ ಓಕೆ, ಯಾವಾಗ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಆರಾಧನಾಗೆ?
ಮೋಸ್ಟ್ಲಿ ಈವೆಂಟಲ್ಲೇ ಪ್ರಪೋಸ್ ಮಾಡ್ಬೋದು, ಇಲ್ಲ ಈವೆಂಟ್ ಮುಗ್ದಾಮೇಲೆ ಮಾಡ್ತೀನಿ.
ಹಾಂ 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 ಓಕೆ, ಸೊ ಇನ್ನೂ ಡಿಸಿಷನ್ ಪೆಂಡಿಂಗ್.
ಹ್ಞೂ ಅಲ್ಲ, ಇನ್ನೂ ಹೇಳೇ ಇಲ್ವಲ್ಲ. ಸೊ ಹೇಳಿರೋದು ಪೆಂಡಿ, ಇನ್ನೂ ಹೇಳೇ ಇಲ್ಲ.
ಓ ಅದೇ.
ಸೊ ಅದು ಪೆಂಡಿಂಗಲ್ಲಿದೆ.
ಹಾಂ ಹಾಂ
So of course decision also pending.
ಆರಾಧನಾ ಕಡೆಯಿಂದ ಏನಾದರೂ ಏನಾದರೂ ಸೈನ್ಸ್ ಇದೆಯಾ ನಿಮ್ಮನ್ನು ಇಷ್ಟಪಡ್ತಾರೆ ಅನ್ನೋದಕ್ಕೆ ಏನಾದರೂ ಒಂದು?
ಅಂದರೆ ಪಡಲೇಬೇಕು ಅನ್ನೋ ಥರ ಇದೆ. ಅಂದರೆ ಒಳ್ಳೆ ಹುಡುಗ ಅಲ್ವಾ, ಸೊ ಇಷ್ಟಪಟ್ಟೆ ಪಡ್ತಾರೆ.
ಓ ಓಕೆ, ಕೆಲವೊಂದಿಷ್ಟು ಗುಣ ಹೇಳಿ ಸುಶಾಂತ್ ಅವರೇ, ನಿಮ್ಮ ಒಳ್ಳೆ ಗುಣಗಳನ್ನ.
ಒಳ್ಳೆ ಗುಣ ಅಂದರೆ ಅದರಲ್ಲೆಲ್ಲ ಇನ್ಕ್ಲೂಡ್ ಆಗುತ್ತೆ, ಅದ್ರಲ್ಲಿ ಒಂದೊಂದು ಅಂತ ಹೇಳೋಕ್ಕಾಗಲ್ಲ, ಎಲ್ಲದರಲ್ಲೂ ಒಳ್ಳೆ ಗುಣನೇ.
ಹಾಂ ಹಾಂ ಓ ಪರ್ಫೆಕ್ಟ್ ಅಂತ.
ಪರ್ಫೆಕ್ಟ್ ಅಲ್ಲ, ಒಳ್ಳೆ ಗುಣ. ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಪರ್ಫೆಕ್ಟ್.
ಓಕೆ ಹಾಂ ಓಕೆ, ನೆಕ್ಸ್ಟು ಸ್ಟೋರಿ ಲೈನ್ ಏನಿದೆ ಬಿಟ್ಕೊಡ್ಬೋದಾ?
ಹ್ಞೂ ಸ್ಟೋರಿ ಲೈನ್ ನಮಗೆ ಬಿಟ್ಟರೆ ನಾವು ನಿಮಗೆ ಬಿಡ್ಬೋದು, ನಮಗೆ ಬಿಡ್ತಿಲ್ಲ.
ಹಾಂ
ಸೊ ಅದಕ್ಕೆ ನಾವು ನಿಮಗೆ ಬಿಡೋಕ್ಕಾಗ್ತಿಲ್ಲ.
ಓಕೆ, ನಿಮ್ಮ ಆಡಿಯನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಸುಶಾಂತ್ ಅಂತ ಈಗ ತುಂಬಾ ಪ್ರೀತಿ ಕೊಡ್ತಾ ಇದ್ದಾರೆ ಕರ್ನಾಟಕದಾದ್ಯಂತ, ರಾಜ್ಯದಾದ್ಯಂತ. ಸೊ ನಿಮ್ಮನ್ನ ಪ್ರತಿದಿನ ವೀಕ್ಷಿಸ್ತಾರೆ, ಅವರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಿ?
Thank you so much.
ಹ್ಮ್
ಅಂದರೆ ಒಂದು ಆಲ್ಮೋಸ್ಟ್ ಒಂದು ಏಯ್ಟ್ ಮಂತ್ಸ್ ಆಗಿದೆ ಸೀರಿಯಲ್ ಸ್ಟಾರ್ಟ್ ಆಗಿ.
ಹ್ಮ್
ಸೊ ತುಂಬ ಕಡೆ ಆಚೆ ಕಡೆ ಹೋದಾಗ ಹೇಳ್ತಿರ್ತಾರೆ ನಮ್ಮ ಮಗನೂ ಇದೇ ಥರ ಇರ್ತಾನೆ ಅಂತ, ಇಲ್ಲ ನಿಮ್ಮ ನೋಡಿದ್ರೆ ತುಂಬ ಇನ್ನೋಸೆಂಟ್ ಅಂತ ಅನಿಸುತ್ತೆ ಅಂತ.
ಹ್ಮ್ ಹ್ಮ್
ಸೊ ಅದೆಲ್ಲ ಖುಷಿ ಆಗುತ್ತೆ. ಮತ್ತು ಇನ್ನೊಂದಂದರೆ ಅನ್ನೋನ್ ಪರ್ಸನ್ ನಮ್ಮನ್ನು ನೋಡಿ ನಗ್ತಾರೆ, ಸುಮ್ಮನೆ ಹೋಗ್ತಾರೆ.
ಹ್ಮ್
ನಾನು ಒಂದೊಂದು ಸತಿ ಅನಿಸ್ತಿತ್ತು ಸ್ಟಾರ್ಟಿಂಗ್, ಯಾಕೆ ನಗ್ತೀಯಾರ ಅಂತ.
ಹಾಂ
ಓ, ನಾವು ಸೀರಿಯಲ್ ಮಾಡ್ತೀವಿ ಅದನ್ನು ನೋಡಿ ಖುಷಿ ಪಡ್ತೀಯಾರಂತ, ಅದೆಲ್ಲ ನೋಡಿದಾಗ ಖುಷಿ ಆಗುತ್ತೆ.
ಸುಶ್ ಓಕೆ, ಸುಶಾಂತ್ ಅಲ್ದೇನೆ ಚಂದನಾಗಿ ಕೂಡ ನೀವು ತುಂಬಾನೇ ಜನರಿಗೆ ಪರಿಚಯ ಆಗಿದ್ದೀರಾ. ಸೊ ಆ ರಿಯಾಲಿಟಿ ಶೋ ಮಾಡುವಾಗ ಮತ್ತೆ ಇವಾಗ ಸೀರಿಯಲ್ ಮಾಡ್ತಾ ಇದ್ದೀರಾ, ಏನ್ ಡಿಫ್ರೆನ್ಸ್ ಇದೆ ಚಂದನ್?
ಏನೂ ಡಿಫ್ರೆನ್ಸ್ ಇಲ್ಲ. ಬಟ್ ನೀವು ಫಸ್ಟ್ ಟೈಮ್ ಮಾಡ್ತಿದ್ದೀರಾ, ಬಟ್ ಹೆಂಗೆ ಮಾಡ್ತಿದ್ದೀರಾ, ಯಾಕೆ, ಏನು, ನೀವು ಫೀಲ್ಡ್ ಯಾಕೆ ಚೇಂಜ್ ಮಾಡಿದ್ದೀರಾ, ಆ ಥರ ಪ್ರಶ್ನೆಗಳು ಕೇಳ್ತಾರೆ.
ಹ್ಮ್
ಅದನ್ನು ಬಿಟ್ಟರೆ ತುಂಬ ಖುಷಿ ಪಡ್ತಾರೆ.
ಹ್ಮ್ ಓಕೆ
ಅಂದರೆ they know my stories, ನನ್ನ ಸ್ಟೋರಿ ಗೊತ್ತು. ಈಗ ನನ್ನ ವೈಫ್ ಅವ್ರಿಗೆ ಪರಿಚಯ ಇದೆ, ಆಮೇಲೆ ನಾನು ಬೇರೆ ಕಡೆ ಕೆಲಸ ಮಾಡ್ತಿದ್ದೆ.
ಹಾಂ
ಸೊ ಅದೆಲ್ಲ ಸ್ಟೋರಿ ಗೊತ್ತಿರೋದ್ರಿಂದ ಸೊ ತುಂಬ ಜನಕ್ಕೆ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ನಾನು ಫಸ್ಟ್ ಮೋಸ್ಟ್ಲಿ ಟೆಲಿವಿಷನ್ ಒಂದು ಟಿ ವಿ ಇಂಟರ್ವ್ಯೂ ಕೊಟ್ಟಿದ್ದೆ, ನನ್ನ ಮದುವೆದು ಇಂಟರ್ವ್ಯೂ ಆದಮೇಲೆ ಒಂದು ಯಾವುದೋ ಟಾಕ್ ಶೋ ಮಾಡಿದ್ವಿ, ಅದಾದಮೇಲೆ ರಾಜಾರಾಣಿ, ಅದಾದಮೇಲೆ ಒಂದು ಡ್ಯಾನ್ಸಿಂಗ್ ಚಾಂಪಿಯನ್, ಅದಾದಮೇಲೆ ಒಂದು serial. There's a connection for a serial. It's not ನಾನು ಒಂದು ಸೀರಿಯಲ್ ಬಂದೆ, ಇಲ್ಲ ರಾಜಾರಾಣಿ ಮಾಡಿದೆ ಸೊ ಸೀರಿಯಲ್ ಆ ಥರ ಎಲ್ಲ.
ಹ್ಮ್
ಸೊ ಏನೋ ಒಂದು ಸ್ಟೋರಿ ಥರ ಇದೆ. ಸೊ that ತುಂಬ ಜನ ಇಷ್ಟಪಡ್ತಾರೆ. ಅದನ್ನು ನಂಗೆ ಹೇಳಿದ್ ಹೇಳು ಹೇಳು ಅಂದರೆ ಹೇಳಿದ್ದಾರೆ ತುಂಬ ಜನ ನನಗೆ ಅದನ್ನು.
ಪ್ರತಿದಿನ ಸೀರಿಯಲ್ ಮಾಡೋದು, ಬೆಳಗ್ಗೆ ಎದ್ದು ಸೆಟ್ಟಿಗೆ ಬರೋದು, ಎಷ್ಟು ಡಿಫ್ರೆನ್ಸ್ ಇದೆ ಅಥವಾ ನಿಮಗೆ ಕಷ್ಟ ಆಗತ್ತಾ, ಹೇಗೆ ಅನ್ಸುತ್ತೆ ಇದು ಈ ಲೈಫ್?
ಕಷ್ಟ ಆಗ್ತಿಲ್ಲ ನನಗೆ ಆ್ಯಕ್ಚುಲಿ. ಇದು ಕೆಲಸ ಅನ್ನೋ ಫೀಲಿಂಗ್ ಇನ್ನೂ ಬಂದಿಲ್ಲ.
ಹಾಂ ಹಾಂ
ಮೋಸ್ಟ್ಲಿ ನಾನು ಮಾಡ್ತಿರೋದು ಕೆಲಸ ಕಂಪೇರ್ ಮಾಡಿದಾಗ ಇದು ನನಗೆ ಅಷ್ಟು ಅಂದರೆ ಆ ಕೆಲಸ ಫೀಲ್ ಇಲ್ಲ, ಬಟ್ ಒಂಥರ ವಾಪಸ್ ಕಾಲೇಜ್ ಡೇಸಿಗೆ ಹೋಗಿದ್ದೀನಿ ಅಂತ, ಯಾರೋ ಹೇಳ್ಕೊಡ್ತಿದ್ದಾರೆ, ನಾವು ಅದನ್ನ ನೋಡಿ ಕಲಿತಾ ಇದ್ದೀವಿ ಅನ್ನೋ ಥರ ಫೀಲಿಂಗೆ. ಸೊ ಖುಷಿ ಇದೆ.
ಹ್ಮ್ ಓಕೆ, ಸೊ ನಿಮ್ಮ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಫೈನಲ್?
ನೋಡ್ತೀರಿ, ನೋಡ್ತಾನೆ ಇರಿ, ನೋಡ್ತಾನೇ ಇರಿ ಅಂತರಪಟನ.